ಇಳುವರಿಯಲ್ಲಿ ಮೋಸ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಧಿಕ್ಕಾರ. ಇಳುವರಿಯಲ್ಲಿ ಮೋಸ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಧಿಕ್ಕಾರ. ನೆರವಿಗೆ ಸರ್ಕಾರ ಬರಲೇಬೇಕು. ಬರಲೇಬೇಕು, ಬರಲೇಬೇಕು.
ಸರ್, ಒಂದ್ ಸೆಕೆಂಡ್ ರೀ.
ಜಿಲ್ಲಾ ಕಬ್ಬು ಬೆಳೆಗಾರರಿಗೆ ಮಲತಾಯಿ ಧೋರಣೆ ತೋರುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಜಿಲ್ಲಾ ಕಬ್ಬು ಬೆಳೆಗಾರರಿಗೆ ಮಲತಾಯಿ ಧೋರಣೆ ಬೇಡವ ಬೇಡ. ಧೋರಣೆ ಬೇಡ.
ಇವತ್ತು ಕಲಬುರಗಿ ಜಿಲ್ಲೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಬಲ್ಲಿಯೂ ಕೂಡ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಇಳುವರಿ ಬರ್ತದ. ಆದ್ರೆ ಅದೇ ಮಣ್ಣಲ್ಲಿ ಕಬ್ಬು ಬೆಳಿತೀವಿ, ಅದೇ ನೀರು ಬಿಡ್ತೀವಿ, ಎಲ್ಲನೂ ಅದೇ ಇದೆ. ಆದ್ರೂ ಕೂಡ ಬೆಳಗಾವದಲ್ಲಿ ಮೂರ್ ಸಾವಿರದ ಮುನ್ನೂರು, ಆದ್ರೆ ಗುಲ್ಬರ್ಗದಲ್ಲಿ ಮೂರು ಸಾವಿರ. ಇದು ಯಾವ ನ್ಯಾಯ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕ್ಬೇಡ್ರಿ. ಇವತ್ತು ಸಕ್ಕರೆ ಮಾಲೀಕ ಕಾರ್ಖಾನೆ ಮಾಲೀಕರ ಕುತಂತ್ರದಿಂದಾಗಿ ಇವತ್ತು ನಮ್ಮ ಕಬ್ಬು ಒಣಗ್ತಾ ಇವೆ. ಒಂದು ಸರಿಯಾದ ಬೆಲೆ ನಿಗದಿಪಡಿಸಲಾರದೆ ಇವತ್ತು ಇಪ್ಪತ್ತು ದಿನ ಕಾಲ ವಿಳಂಬ ಮಾಡಿದ್ದೀರಿ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ಈ ಭಾಗದಾಗ ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲಕ್ಕ ಆದ್ಯತೆ ನೀಡಬೇಕು. ಇಲ್ಲಪ್ಪ ಅಂತಂದ್ರ ರೈತರು ನಿಮಗೆ ಶಾಪ ಹಾಕ್ತಾರ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಭೀಮಾ ನದಿ ಪ್ರವಾಹ, ಅತಿವೃಷ್ಟಿಯಿಂದ ಬೆಳೆ ಹಾಳಾಗ್ಯದ. ಇವತ್ತು ರೈತನ ಕೈಯಲ್ಲಿ ದುಡ್ಡಿಲ್ಲ, ಇರುವುದು ಬೆಳೆ ಮಾತ್ರ ಕಬ್ಬು. ಕಬ್ಬಿಗಾದ್ರೂ ಒಂದು ಒಳ್ಳೆ ಬೆಲೆ ನಿಗದಿಪಡಿಸ್ರಿ ಮಾರಾಯ. ಆ ಕಾರಣಕ್ಕಾಗಿ ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಬೆಳಗಾವಿ ಬಾಗಲಕೋಟಲ್ಲಿ ಏನ್ ಬೆಲೆ ಕೊಡ್ತೀರಿ ಅದು ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಕೊಡ್ಬೇಕಂತಕ್ಕಂಥದ್ದು ಆಗ್ರಹಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ರಮೇಶ್ ಶುಗರ್, ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಸ್ಟಾರ್ಟ್ ಮಾಡ್ರಿ. ಇವತ್ತಿನ ದಿವಸ ಉದ್ದೇಶ ಏನಪ್ಪಾ ಅಂದ್ರೆ ಕಲಬ ಕಲಬುರಗಿಯಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆ ಏನಾಗಿದೆ ಅಂದ್ರೆ, ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಅಫ್ಜಲ್ಪುರ್ನಲ್ಲಿ ಅಫ್ಜಲ್ಪುರ್ ಬಂದ್ ಘೋಷಣೆ ಮಾಡಿ ಇಡೀ ಸುಮಾರು ಐದಾರು ಸಾವಿರ ಜನ ರೈತರು ನಾವು ಆರು ದಿನಗಳಿಂದ ಧರಣಿ ಮಾಡ್ತಾ ಇದೀವಿ. ಆ ಧರಣಿಯಲ್ಲಿ ಮಾನ್ಯ ಮುಖ್ಯ ಏನು ಉಪ ನಿರ್ದೇಶಕರು, ಆಹಾರ ಇಲಾಖೆಯ ಅಧಿಕಾರಿಗಳು ಬಂದು ಏನ್ ಹೇಳ್ತಾರೆ, ಸರ್ಕಾರ ಆದೇಶದ ಪತ್ರ ತೆಗೆದುಕೊಂಡು ಬಂದು ಮೂರ್ ಸಾವಿರದ ಒಂದೂರ ಅರವತ್ತೈದು ಇಡೀ ಜಿಲ್ಲೆಗೆ ಸಕ್ಕರೆ ಕಾರ್ಖಾನೆಗೆ ಅನ್ವಯ ಆಗುತ್ತದೆ, ಎಲ್ಲ ಒಂದೇ ದರ ನಿಗದಿ ಮಾಡ್ತೀವಿ ಅಂತ ಹೇಳಿ ಕೆ ಪಿ ಆರ್ ಮತ್ತು ಸಿದ್ದೇಶ್ವರಿ ಈಗಾಗಲೇ ಒಪ್ಪಿಕೊಂಡಿದೆ. ಇನ್ನು ಉಳಿದಿರುವಂತಹ ಎನ್ ಎಸ್ ಎಲ್ ಮತ್ತು ಉಗರ್ ಶುಗರ್ ಮತ್ತು ಅದೇ ರೀತಿ ನಮ್ಮ ರೇಣುಕಾ ಶುಗರ್ ಫ್ಯಾಕ್ಟರಿ ಮೂರು ಕಾರ್ಖಾನೆ ಜೊತೆ ನಾಲ್ಕು ಗಂಟೆ ಸಭೆ ಮಾಡಿ ಅದನ್ನು ಕೂಡ ನಾವು ಮೂರ್ ಸಾವಿರದ ಒಂದೂರ ಅರವತ್ತೈದು ದರ ನಿಗದಿಪಡಿಸಿ ಆದೇಶ ಹೊರಡಿಸುವಂತ ಕೆಲಸ ಮಾಡ್ತೀವಿ. ಒಂದೇ ದರ ಇಡೀ ಜಿಲ್ಲೆಗೆ ಅನ್ವಯ ಆಗ್ತದೆ ಅನ್ನುವಂಥ ಸ್ಪಷ್ಟವಾಗಿ ಮಾನ್ಯ ಉಪ ನಿರ್ದೇಶಕರು, ಆಹಾರ ಇಲಾಖೆಯವರು ಹೇಳ್ತಾರೆ. ಆದ್ರೆ ಅದು ಹೇಳಿದ ಎರಡೇ ದಿವಸದಲ್ಲಿ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಅವರ ಪತ್ರಿಕೆ ಮುಖಾಂತರ ವಾಟ್ಸಪ್ ಮತ್ತು ಫೇಸ್ಬುಕ್ಗಳಲ್ಲಿ ಅವ್ರು ಮೂರ್ ಸಾವಿರ ರೂಪಾಯಿ ಅಂತೇಳಿ ದರ ನಿಗದಿ ಎರಡ್ ಸಾವಿರದ ಒಂಬೈನೂರು ಫಸ್ಟಿನ ಕಂತು ಕೊಟ್ಟು ಐವತ್ತು ರೂಪಾಯಿ ಸರ್ಕಾರ ಕೊಟ್ಟಾಗ ನಾವು ಐವತ್ತು ಕೊಡ್ತೇವೆ ಅಂತ ಹೇಳಿ ಟೋಟಲ್ ಮೂರ್ ಸಾವಿರ ರೂಪಾಯಿ ದರ ನಿಗದಿ ಮಾಡ್ತಾರೆ. ಹೀಗಾಗಿ ಇವತ್ತು ನಮ್ಮ ಇವತ್ತು ಜಿಲ್ಲಾಡಳಿತ ವಿಫಲವಾಗಿದೆ. ಸಕ್ಕರೆ ಕಾರ್ಖಾನೆ ಜೊತೆ ಮಂಡಿ ಊರಿ ಇವತ್ತು ಅವ್ರು ಹೇಳದಂತೆ ಕೇಳ್ತಾ ಇದ್ದಾರೆ. ಹಾಗಾಗಲೇ ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿ, ಇವತ್ತು ಉಪನಿರ್ದೇಶಕರು ಒಂದು ವೇಳೆ ಮಾತು ತಪ್ಪಿದರೆ ಅವರ ಅಮಾನತು ಆಗುವವರೆಗೂ ನಾವು ರೈತರು ಹೋರಾಟ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಈ ಜಿಲ್ಲಾಧಿಕಾರಿಗಳು ಬರೇ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇವತ್ತು ಅವರು ಸಭೆ ಮಾಡುವ ಮುಖಾಂತರ ಇಷ್ಟೇ ರೈತರ ಸಭೆಗಳು ಮಾಡ್ತಾ ಇದ್ದಾರೆ. ಆದರೆ ರೈತರ ಹೋರಾಟಕ್ಕೆ ಬರೋದಾಗ್ಲಿ, ರೈತರ ಹೋರಾಟಕ್ಕೆ ಮನವಿ ತೆಗೆದುಕೊಳ್ಳೋದಾಗ್ಲಿ, ರೈತರ ಸಮಸ್ಯೆಗಳನ್ನು ಕೇಳುವಂಥದ್ದು ಇವತ್ತು ವ್ಯವಸ್ಥೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲ. ಹಾಗಾಗಿ ಮಾನ್ಯ ಉಸ್ತುವಾರಿಗಳಿಗೆ ನಾನು ನೇರವಾಗಿ ಇವತ್ತು ನಿಮಗೆ ಕೇಳ್ತಾ ಇದ್ದೀನಿ, ನೀವು ಆರ್ ಎಸ್ ಎಸ್ ಪಥ ಸಂಚಲನ ಇದು ಸರ್ಕಾರಿ ಸರ್ಕಾರಿ ಜಾಗಗಳಲ್ಲಿ ಆಗ್ಬಾರ್ದು ಅಂತೇಳಿ ಮಾನ್ಯ ಸಿ ಎಂ ಅವರಿಗೆ ಪತ್ರ ಬರೀತೀರಿ. ಇಪ್ಪತ್ನಾಲ್ಕು ಗಂಟೆದಲ್ಲಿ ಅದು ಆದೇಶ ಬರುತ್ತೆ, ಸರ್ಕಾರಿ ಜಾಗದಲ್ಲಿ ಯಾರು ಇವು ಕಾರ್ಯಕ್ರಮ ಸಭೆ ಮಾಡಬಾರ್ದು ಅಂತೇಳಿ. ಆದ್ರೆ ನೀವು ಕಬ್ಬು ಬೆಳೆಗಾರರ ಸಮಸ್ಯೆ ಬಗ್ಗೆ ಯಾಕೆ ಸಿ ಎಂ ಅವರಿಗೆ ಮನವಿ ಸಲ್ಲಿಸ್ತಾ ಇಲ್ಲ, ಯಾಕೆ ನೀವು ಪತ್ರ ಬರೀತಾ ಇಲ್ಲ? ಹಾಗಾಗಿ ನೀವು ರೈತರಿಗೆ ದ್ರೋಹ ಮಾಡುವಂತ ಸರ್ಕಾರ ಇದೆ ನಿಮ್ದು ಸರ್ಕಾರ. ರೈತರು ಇವತ್ತು ಬೆಳಗಾವಿ ಭಾಗದಲ್ಲಿ ಮೂರ್ ಸಾವಿರದ ಮುನ್ನೂರು ಕೊಟ್ರೆ ನಮ್ಮ ಭಾಗದಲ್ಲಿ ಇವತ್ತು ಮೂರ್ ಸಾವಿರ ಸರ್ಕಾರ ಇವತ್ತು ಸಕ್ಕರೆ ಕಾರ್ಖಾನೆಗಳು ಒಪ್ಕೊಂಡಿದ್ದಾರೆ. ಆದರೆ ರೈತರು ಒಪ್ಪಿಲ್ಲ. ನಿಮಗೆ ಏನೋ ಮಾನವೀಯತೆ ಇದ್ರೆ ಮಾನ್ಯ ಮುಖ್ಯ ಮಾಕ್ಯ ಮಾನ್ಯ ಉಸ್ತುವಾರಿಗಳಿಗೆ ನಿಮಗೆ ಏನಾದರೂ ಮಾನವೀಯತೆ ಇದ್ರೆ ಕೂಡಲೇ ಇವತ್ತು ರಾಜ್ಯ ಸರ್ಕಾರ ಪತ್ರ ಬರೆದು ಇವತ್ತು ಬೆಳಗಾವಿ ಭಾಗದಲ್ಲಿ ಮೂರ್ ಸಾವಿರದ ಮುನ್ನೂರು ಏನಾಗಿದೆ, ಅದೇ ರೀತಿ ನಮ್ಮ ಭಾಗದಲ್ಲೂ ಕೂಡ ಇವತ್ತು ಮೂರ್ ಸಾವಿರದ ಒಂದೂರ ಅರವತ್ತೈದಕ್ಕೆ ನಾವು ರೈತರು ಒಪ್ಕೊಂಡಿದ್ದೀವಿ. ಅದೇ ದರ ನಿಗದಿ ಮಾಡಿ ನೀವು ಇವತ್ತು ಹೊರಡಿಸಬೇಕು. ಏನಾದರೂ ನೀವು ರೈತರಿಗೆ ಈ ತರ ದ್ರೋಹ ಮಾಡುವಂತ ಕೆಲಸ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ಇವತ್ತು ನಿಮ್ಮ ನೀವು ಎಲ್ಲೇ ಬರಲಿ ನಿಮಗೆ ಗೆರೆ ಹಾಕುವಂತ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ಇವತ್ತು ಜಿಲ್ಲಾಡಳಿತ ಇವತ್ತು ನೀವು ಇವತ್ತು ದೇವರಿಗೆ ಹರಕೆ ಬೇಡ್ಕೊಂಡು ಇವತ್ತು ಇಂಥ ಜಿಲ್ಲಾಧಿಕಾರಿಗಳನ್ನು ನಮ್ಮ ಜಿಲ್ಲೆಗೆ ತಂದಿದ್ದೀರಾ. ಇವತ್ತು ಯಾವುದು ರೈತರ ಒಂದು ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳನ್ನು ಕೂಡ ನಮಗೆ ಇವತ್ತು ರೈತರಿಗೆ ಒಪ್ಪಂದಿಲ್ಲ, ಈ ಜಿಲ್ಲಾಧಿಕಾರಿಗಳು ಇಷ್ಟ ಇಲ್ಲ ಅನ್ನುವಂಥ ಮಾತು ಬಹಳ ನೋವಿನಿಂದ ಹೇಳುವಂತ ನಾನು ಇವತ್ತು ರೈತರು ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಾಂತೇಶ್ ಜಮಾದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಲಬುರಗಿ.